Basu crazy life ಚಾನಲ್ಗೆ ಸ್ವಾಗತ.
ನಮಸ್ಕಾರ ವೀಕ್ಷಕ ಬಂಧುಗಳಿಗೆ. ಇವತ್ತು ನಾವು ಇರುವುದು ಲಕ್ಷ್ಮೀ Ranganath ದೇವಸ್ಥಾನ ಕೆಲವಡಿ. ಈ ಕ್ಷೇತ್ರವು bagalkot ಜಿಲ್ಲೆಯ ಗುಳೇದಗುಡ್ಡ ತಾಲೂಕಿನಲ್ಲಿ ಬರ್ತಕ್ಕಂಥ ಗ್ರಾಮೀಣ ಪ್ರದೇಶವಾದ ಒಂದು ಹಳ್ಳಿಯಲ್ಲಿ ಬರ್ತದೆ. ಈ ಕ್ಷೇತ್ರವು ಗುಳೇದಗುಡ್ಡ ರೋಡ್ ರೈಲ್ವೆ ಸ್ಟೇಷನ್ದಿಂದ ಸ್ವಲ್ಪ ಹತ್ತಿರದಲ್ಲಿ ಬರುತ್ತದೆ. ಅಪಾರ ಭಕ್ತರನ್ನು ಹೊಂದಿರುವಂತಹ ದೇವಸ್ಥಾನವು ಇದಾಗಿದೆ. ಈಗ ನಾವು Ranganath ಸ್ವಾಮಿ ದರ್ಶನವನ್ನು ಪಡೆದುಕೊಂಡು ಬಂದೆವು. ಮುಂದೆ ಲಕ್ಷ್ಮೀದೇವಿಯ ದರ್ಶನವನ್ನು ಪಡೆದುಕೊಂಡು ಬರೋಣ. ಇಲ್ಲಿ ಮಂಗಲ ಮಂಟಪಗಳಿವೆ. ವಿವಾಹ ಕಾರ್ಯಕ್ರಮಗಳು ಮತ್ತು ಇನ್ನಿತರ ಕಾರ್ಯಕ್ರಮಗಳಿಗೆ ಇಲ್ಲಿ ಅನುಕೂಲತೆಗಳಿವೆ. ಈ ಕ್ಷೇತ್ರಕ್ಕೆ ಬರಲು ಬಾಗಲಕೋಟದಿಂದ ಬಸ್ಸಿನ ಸೌಕರ್ಯ ಹಾಗೂ ಗುಳೇದಗುಡ್ಡದಿಂದ ಬಸ್ಸಿನ ಸೌಕರ್ಯ ಮತ್ತು ಕಟಗೇರಿಯಿಂದ ಬಸ್ಸಿನ ಸೌಕರ್ಯ ಕೂಡ ಈ ಕ್ಷೇತ್ರಕ್ಕಿದೆ. ಈಗ ನಾವು ನೋಡ್ತಿರುವುದೇ ಲಕ್ಷ್ಮೀದೇವಿ ಅಮ್ಮನವರ ದೇವಸ್ಥಾನ. ಈ ದೇವಸ್ಥಾನದ ವಿಶೇಷವೇನೆಂದರೆ, ಈ ದೇವಸ್ಥಾನದಲ್ಲಿ ಮದ್ಯ ಅಂದರೆ ಸರಾಯಿ ದೇವರಿಗೆ ನೈವೇದ್ಯ ರೂಪವಾಗಿ ಅರ್ಪಿಸುವ ಪದ್ಧತಿ ಇದೆ. ಇದು ಬಹಳ ಪುರಾತನ ಕಾಲದಿಂದ ನಡೆದುಕೊಂಡು ಬಂದಂಥ ಪದ್ಧತಿ ಇದಾಗಿದೆ. ಭಕ್ತರು ದೇವರಿಗೆ ಮದ್ಯದ ಬಾಟಲಿಗಳನ್ನು ತೀರ್ಥ ರೂಪವಾಗಿ ನೈವೇದ್ಯವನ್ನು ಅರ್ಪಿಸಿ ಸ್ವೀಕರಿಸುತ್ತಾರೆ. ಅದು ಕೆಲವೊಂದಿಷ್ಟು ಜನ ಅಷ್ಟೇ ಭಕ್ತಾದಿಗಳು. ಈ ದೇವಸ್ಥಾನದ ಜಾತ್ರೆಯು ಪ್ರತಿ ವರ್ಷ ಹೋಳಿ ಹುಣ್ಣಿಮೆಯ ನಂತರ ನಡೆಯುತ್ತದೆ. ಹೊರರಾಜ್ಯ ಹಾಗೂ ನಮ್ಮ ರಾಜ್ಯದಿಂದ ಬಹಳ ಭಕ್ತರು ಬರುತ್ತಾರೆ. ನಮ್ಮ ವಿಡಿಯೋ ನೋಡಿದಂತಹ ಎಲ್ಲ ವೀಕ್ಷಕರಿಗೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.